ಗ್ರಾಮ ಆಡಳಿತ ಅಧಿಕಾರಿಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ syllabus ಯಾವ ರೀತಿ ಇರುತ್ತೆ ಎಂಬುದನ್ನು ನಾವು ಇವತ್ತು ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಅರ್ಜಿ ಪ್ರಾರಂಭವಾದ ದಿನಾಂಕ ಯಾವತ್ತು ಪ್ರಾರಂಭವಾಯಿತು, ಯಾವತ್ತು ಮುಗಿಯುತ್ತದೆ, ಅರ್ಜಿ ಶುಲ್ಕ ಎಷ್ಟು, ವಯೋಮಿತಿ ಯಾವ್ಯಾವ ವರ್ಗದವರಿಗೆ ಎಷ್ಟು ಸಡಿಲಿಕೆ ಇದೆ, ಅರ್ಜಿ ಕೊನೆಯ ದಿನಾಂಕ, ಇದರ ಬಗ್ಗೆ ವಿವರವಾಗಿ ಈ ಒಂದು ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಯಾವ ರೀತಿ syllabus ಇದೆ ಎಂಬುದನ್ನು ನಾವೀಗ ತಿಳ್ಕೊಳ್ಳೋಣ ಫ್ರೆಂಡ್ಸ್, ಬನ್ನಿ.
ಪ್ರಿಯ ಸ್ನೇಹಿತರೆ, ನಾವಿವತ್ತು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಯಾವ syllabus ಓದಬೇಕು ಅನ್ನೋದನ್ನು ನಾವಿವತ್ತು ಡಿಸ್ಕಸ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು ಒಟ್ಟು ಸುಮಾರು ಸಾವಿರ ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಇದು ಇದು ಎಜುಕೇಷನನ್ನು ಏನನ್ನು ಓದಬೇಕು ಅನ್ನೋದು ನಿಮಗೆ ಗೊತ್ತಿದೆ. ಪಿ ಯು ಸಿ ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ನೀವು ಹೊಂದಿರಬೇಕಾಗ್ತದೆ, ಹೊಂದಿರಬೇಕು. ಇಲ್ಲಿ ಸಾಮಾನ್ಯ ಅಭ್ಯರ್ಥಿಗಳಿಗೆ ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷವನ್ನು ನಾವು ಇಲ್ಲಿ ಇದು ಮಾಡಿದ್ದಾರೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ ಮೂವತ್ತೈದು ವರ್ಷ ಮತ್ತು ಪ್ರವರ್ಗ ಎರಡು ಎ, ಎರಡು B, third A, third B ಅಭ್ಯರ್ಥಿಗಳಿಗೆ ಮೂವತ್ತೆಂಟು ವರ್ಷ ತನಕ ಇದೆ. ಪರಿಶಿಷ್ಟ ಜಾತಿ, ಪಂಗಡ ಮತ್ತು ಕೆಟಗರಿ ಒನ್ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ನಲವತ್ತು ವರ್ಷಗಳವರೆಗೆ ಇಲ್ಲಿ ವಯೋಮಿತಿಯನ್ನು ನಿಗದಿ ಮಾಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು ಅಂತಂದರೆ ನಾಲ್ಕನೇ ನಾಲ್ಕು ಮೂರು ಮಾರ್ಚ್ ನಾಲ್ಕನೇ ತಾರೀಕು ತನಕ, ನಾಲ್ಕನೇ ತಾರೀಕಿನಿಂದ ಇವರು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು. ಮತ್ತು ಎಲ್ಲಿ ತನಕ ಅರ್ಜಿಯನ್ನು ಕೊನೆಯ ದಿನಾಂಕ ಎಲ್ಲಿ ತನಕ ಇದೆ ಅಂದರೆ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕು ರಾತ್ರಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷ ತನಕ ಇವರು ಕೊಟ್ಟಿದ್ದಾರೆ. ಇದು ಫೀಸ್ ಪೇ ಮಾಡೋದು ಆರನೇ ತಾರೀಕು ತನಕ ಕೊಟ್ಟಿದ್ದಾರೆ, ಏಪ್ರಿಲ್ ಸಿಕ್ಸ್ ತನಕ ಕೊಟ್ಟಿದ್ದಾರೆ. ಮತ್ತು ಸಾಮಾನ್ಯ ಅಭ್ಯರ್ಥಿಗಳಿಗೆ ಸಾಮಾನ್ಯ ಅರ್ಹತೆ ಮತ್ತು ಪ್ರವರ್ಗ ಇಲ್ಲಿ ಎರಡು ಎ ಮತ್ತು ಎರಡು B, third A, third B ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ, ವಿಕಲಾಂಗಚೇತನರಿಗೆ ಇಲ್ಲಿ ಐನೂರು ರೂಪಾಯಿಗಳನ್ನು ಶುಲ್ಕ ಪಾವತಿಸಬೇಕಂತ ಹೇಳಿದ್ದಾರೆ. ಮತ್ತು ಶುಲ್ಕವನ್ನು ಯಾವುದೇ ಕಾರಣಕ್ಕೂ ನಾವು ಹಿಂದಿರುಗಿಸಲ್ಲ ಅಂತಕ್ಕಂಥದ್ದನ್ನು ನೋಟಿಫಿಕೇಶನಲ್ಲಿ ಕೊಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಹಾಗಾದರೆ ಇಲ್ಲಿ syllabus ಏನೇನು ಓದಬೇಕು ಅನ್ನೋದನ್ನು ನೋಡಿದ್ರೆ ಇಲ್ಲಿ ಪತ್ರಿಕೆ ಎರಡು ಮತ್ತು ಪತ್ರಿಕೆ ಒಂದಿದೆ. ಮೊದಲು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕಿಂತ ಮುಂಚೆ ಗ್ರಾಮಾಡಳಿತಾಧಿಕಾರಿಯನ್ನು ನಾವು ವಿ ಎ village accountant ಅಂತ ಹೇಳ್ಬಿಟ್ಟು ಕರಿತಿದ್ರು. ಇದು ಪಿ ಯು ಅಂಕಗಳ ಆಧಾರದ ಮೇಲೆ ನೇಮಕ ಮಾಡ್ಕೊಳ್ತಿದ್ರು ಅವರು. ಎಕ್ಸಾಮ್ ಇರಲಿಲ್ಲ ಅವರಿಗೆ, ಸ್ಪರ್ಧಾತ್ಮಕ ಪರೀಕ್ಷೆ ಇರಲಿಲ್ಲ. ಪಿ ಯು ಪರೀಕ್ಷೆಯನ್ನು ಎಷ್ಟು ತೆಗ್ದಿದ್ದಾರೋ ಆ ಮೆರಿಟ್ ಆಧಾರದ ಮೇಲೆ ಅವ್ರಿಗೆ ಕೊಡ್ತಾ ಇದ್ರು. ಏನಕ್ಕೋಸ್ಕರ ಎಕ್ಸಾಮ್ ಮಾಡಿದ್ರು ಅಂದರೆ, ಈ ಕರೋನಾ ಬ್ಯಾಚಲ್ಲಿ ಎಕ್ಸಾಮ್ ಇಲ್ಲದೆ ಡೈರೆಕ್ಟ್ ಅಂಕಗಳನ್ನು ಕೊಟ್ಟರು. ಅಲ್ಲಿ ಸ್ಕೂಲಲ್ಲಿ ಎಕ್ಸಾಮ್, ಕಾಲೇಜಲ್ಲಿ ಎಕ್ಸಾಮ್ ಮಾಡಿ. ಆಗ ಏನಾಯಿತು, ಎಲ್ಲ ಔಟ್ ಆಫ್ ಔಟ್ ತೆಗೆದು ಯಾರಿಗೆ ಕೆಲಸ ಕೊಡಬೇಕು ಅನ್ನೋದು ಒಂದು ಸಮಸ್ಯೆ ಉದ್ಭವ ಆಯಿತು. ಆ ಕಾರಣಕ್ಕೆ ಮತ್ತೆ ಈ ವಿಧಾನಮಂಡಲದಲ್ಲಿ ಕರ್ನಾಟಕ ಸರ್ಕಾರ ವಿಧಾನಸಭೆಯಲ್ಲಿ ಅದನ್ನು ಡಿಸ್ಕಸ್ ಮಾಡಿಬಿಟ್ಟು ಇದನ್ನು ಎಕ್ಸಾಮ್ ಮಾಡಬೇಕು ಅನ್ನೋದನ್ನು ಡಿಸೈಡ್ ಮಾಡಿದ್ದಾರೆ. ಪತ್ರಿಕೆ ಒಂದಕ್ಕೆ ಏನೇನನ್ನು ಓದಬೇಕು, ಇದು ಪತ್ರಿಕೆ ಒಂದಿರತಕ್ಕಂಥದ್ದು. ಪತ್ರಿಕೆ ಒಂದಿರತಕ್ಕಂಥ ಸಿಲೆಬಸ್ಗಳು ಏನೇನಪ್ಪ ಅಂತಂದರೆ, ಒಂದೇದು ಪ್ರಚಲಿತ ಘಟನೆಗಳನ್ನು ನಾವು ಓದಬೇಕು. ಕರೆಂಟ್ ಇವೆಂಟ್ಸ್, ಕರೆಂಟ್ ಅಫೇರ್ಸ್, ದೈನಂದಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಓದಬೇಕು. ಮತ್ತು ಸ್ಥಮಿ ಸಂವಿಧಾನದ ಸ್ಥೂಲ ನೋಟದ ವಿಷಯಗಳು, ಸಂವಿಧಾನದ ಆ್ಯಕ್ಟ್ಗಳಿದೆಲ್ಲ ಪ್ರಾರಂಭದಲ್ಲಿ ಮುನ್ನೂರ ತೊಂಬತ್ತೈದು ಆ್ಯಕ್ಟ್ಗಳಿದ್ದು ಈಗ ನಾನ್ನೂರ ಐ ವಿಧಿ ನಾನ್ನೂರ ಐವತ್ತು ವಿಧಿಗಳಿದ್ದಾವೆ. ಅಂದರೆ ಸಂವಿಧಾನದ ಬಗ್ಗೆ ಯಾವ ವಿಧಿ ಎಷ್ಟನೇ ಥರ ಏನೇನು ಹೇಳುತ್ತೆ, ಸಂವಿಧಾನದ ಮೂಲಭೂತ ಹಕ್ಕುಗಳಿಗೆ ಸಂಬಂಧಪಟ್ಟಂತೆ ವಿಧಿ ಯಾವುದು, ಕರ ಮೂಲಭೂತ ಕರ್ತವ್ಯಗಳಿಗೆ ಸಂಬಂಧಪಟ್ಟಂತೆ ವಿಧಿ ಯಾವುದು, ರಾಜನಿರ್ದೇಶಕ ತತ್ವಗಳು ಅಂದ್ರೆ ಏನು, ಏನು ಕೆಲಸ ಮಾಡುತ್ತೆ, ಯಾವ್ಯಾವ ವಿಚಾರಗಳನ್ನು ಯಾವ್ಯಾವ ದೇಶದಿಂದ ನಾವು ಎರವಲಾಗಿ ತೆಗೆದುಕೊಂಡಿದ್ವಿ, ಇದನ್ನೆಲ್ಲ ನಾವು ಆ ಸಂವಿಧಾನದಲ್ಲಿ ಓದಬೇಕು. ಮತ್ತು ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಭೂಗೋಳದ ವಿಷಯಗಳು, ನಾವು ಈ ಭೂಗೋಳ ಅಂತಂದರೆ ಸಂಬಂಧ ಕರ್ನಾಟಕ ಮತ್ತು ಭಾರತಕ್ಕೆ ಸಂಬಂಧಪಟ್ಟಂತೆ ಓದಬಾರ್ದು. ನಾವು ಈಗ ಕಾಂಪಿಟೇಷನ್ಸ್ ಜಾಸ್ತಿ ಇರೋದ್ರಿಂದ ಪ್ರಪಂಚದ ಭೂಗೋಳ ಓದಿದ್ರು ನಮಗೆ ಒಂದು ಸ್ವಲ್ಪ ಬೆಟರು. ಈಗ ಕರ್ನಾಟಕದ ಭೌಗೋಳಿಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನದಿ, ಸರೋವರಗಳು, ಭೂಮಿ, ಗಣಿಗಳಿಗೆ ಸಂಬಂಧಪಟ್ಟಂತೆ ಇದನ್ನು ನಾವು ಕೂಲಂಕುಷವಾಗಿ ಓದಬೇಕು. ಭಾರತ ವಿಸ್ತೀರ್ಣ, ರಾಜ್ಯಗಳು ಇವೆಲ್ಲ ಭೂಗೋಳಕ್ಕೆ ಸಂಬಂಧಪಟ್ಟಂತೆ ಬರುತ್ತೆ. ರಾಜ್ಯದ ಪ್ರಾದೇಶಿಕ ಮತ್ತು ಆಡಳಿತ ವಿಷಯಗಳಿಗೆ ಸಂಬಂಧಪಟ್ಟಂತೆ ಡಿಸ್ಕಸ್ ಮಾಡಬೇಕು. ಕರ್ನಾಟಕ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ಯ ಸಂಸ್ಥೆಗಳು, ಇದಕ್ಕೆ ಪಂಚಾಯತ್ ರಾಜ್ ಆ್ಯಕ್ಟ್, ರಮೇಶ್ ಕುಮಾರ್ ಸಮಿತಿ ಅನ್ನೋದೊಂದು ಬುಕ್ಸ್ ಬರುತ್ತೆ, ಅದನ್ನು ತಗೊಂಡು ಹೋದರೆ ಬೆಟರ್. ಇದು ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ವಿಷಯಗಳನ್ನು ಇದನ್ನು ಒಂದು ಸ್ವಲ್ಪ ನೀವು ಡೀಪಾಗಿ ಓದಿದರೆ, ಈಗ ಪಿ ಡಿ ಒ ಕಾಲ್ ಆಗ್ತಾ ಇದೆ, ಅದಕ್ಕೆ ಇದು ಬಹಳ ಹೆಲ್ಪ್ಫುಲ್ ಆಗ್ತಕ್ಕಂಥದ್ದನ್ನು ಕಾಣ್ತೀವಿ. ಕರ್ನಾಟಕದ ಆರ್ಥಿಕತೆ ಅಭಿವೃದ್ಧಿ ಕುರಿತ ವಿಷಯಗಳು, ಕರ್ನಾಟಕದ್ದು ಓದಬೇಕು, ಭಾರತದ್ದು ಓದಬೇಕು, ಓದಿದ್ರೆ ನಮಗೆ ಅನುಕೂಲ ಆಗುತ್ತೆ. ಇಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಕನ್ನಡ ಗ್ರಾಮರು, ವ್ಯಾಕರಣ, ಸಂಧಿಗಳು ಸಂಧಿಗಳು, ಸಮಾಸಗಳು, ಪ್ರಬಂಧಗಳು ಮತ್ತು ಅಲಂಕಾರ, ಇದನ್ನೆಲ್ಲ ಕನ್ನಡ ಸ್ವಲ್ಪ ನಿನ್ನ ನಮ್ಮ ಕನ್ನಡಿಗರಿಗೆ ಈಸಿ ಆಗಿರುತ್ತೆ. ಸಾಮಾನ್ಯ ಇಂಗ್ಲೀಷು ಇದು ಒಂದು ಸಬ್ಜೆಕ್ಟನ್ನು ಇರುತ್ತೆ. ಮತ್ತು ಕಂಪ್ಯೂಟರ್ಗೆ ಸಾಮಾನ್ಯ ಜ್ಞಾನ, ಕಂಪ್ಯೂಟ್ರು ಸಂಬಂಧಪಟ್ಟಂಥದ್ದು ಸಹ ಇದೆಲ್ಲ ಸೇರಿಸಿ ನೂರು ಮಾ ನೂರು ಮಾರ್ಕ್ಸಿಗಿರುತ್ತೆ. ಅದು ಪತ್ರಿಕೆ ಒಂದು ನೂರು ಮಾರ್ಕ್ಸ್ ಇರುತ್ತೆ. ಪತ್ರಿಕೆ ಒಂದಲ್ಲಿ ಭಾಳಷ್ಟು ವಿಚಾರಗಳನ್ನು ಇದೆ. ಹಿಸ್ಟ್ರಿನೂ ನೀವು ಸಹ ಹಿಸ್ಟ್ರಿ, ಸೈನ್ಸು, ನೀ ಎಲ್ಲ ವಿಚಾರಗಳನ್ನು ನೀವು ಪತ್ರಿಕೆ ಒಂದಂತ ಸಂಬಂಧಪಟ್ಟಂತೆ ಓದಬೇಕು. ಹಾಗಾಗಿ ಫ್ರೆಂಡ್ಸ್, ಅದಕ್ಕೆ ಮೊದಲನೇ ಪೇಪರಿಗೆ ಎರಡು ಗಂಟೆ ಇರುತ್ತೆ, ಎರಡನೇ ಪೇಪರಿಗೆ ಎರಡು ಗಂಟೆ ಟೈಮಿಂಗ್ಸ್ ಇರುತ್ತೆ. ಹಾಗಾಗಿ ನೀವು ಫ್ರೆಂಡ್ಸ್ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡನ್ನು ನೀವು ವಿವರಣಾತ್ಮಕವಾಗಿ ಓದಿದರೆ ಮಾತ್ರ ಈ ಎಕ್ಸಾಮನ್ನು ನೀವು ಪಾಸ್ ಮಾಡಲಿಕ್ಕೆ ಸಾಧ್ಯ ಆಗ್ತಿದೆ. ಇದೇ ರೀತಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಬೇಕು ಅಂದರೆ ನಮ್ಮ Kanaka tech YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.